A one T V news ವೀಕ್ಷಕರಿಗೆ ಸ್ವಾಗತ. ಹಣ ಪಡೆದು ಓಜಿ ಫಿಲ್ಮ್ ಪ್ರದರ್ಶನ ಮಾಡದ ಹಿನ್ನೆಲೆ ಪವನ್ ಕಲ್ಯಾಣ್ ಫ್ಯಾನ್ಸ್ನಿಂದ ಗಲಾಟೆ. ಚಿತ್ರಮಂದಿರದಲ್ಲಿ ಪರದೆ ಹರಿದು ವಸ್ತುಗಳು ಧ್ವಂಸಗೊಳಿಸಿ ಆಕ್ರೋಶ. ಸಾವಿರ ಎರಡು ಸಾವಿರ ಟಿಕೆಟ್ ಪಡೆದು ಚಿತ್ರ ಪ್ರದರ್ಶನ ಮಾಡದ ಹಿನ್ನೆಲೆ ಪವನ್ ಕಲ್ಯಾಣ್ ಫ್ಯಾನ್ಸ್ನಿಂದ ಆಕ್ರೋಶ. ಸ್ಥಳಕ್ಕೆ ದೌಡಾಯಿಸಿ ಬಂದ ನಗರ ಠಾಣೆಯ ಪೊಲೀಸರು. ಪವನ್ ಕಲ್ಯಾಣ್ ನಟಿಸಿರುವ ಓಜಿ ಚಲನಚಿತ್ರ ಪ್ರದರ್ಶನ ಮಾಡದೆ ಪವನ್ ಕಲ್ಯಾಣ್ ಫ್ಯಾನ್ಸ್ಗೆ ಮೋಸ ಮಾಡಿದ ಹಿನ್ನೆಲೆ ಪವನ್ ಕಲ್ಯಾಣ್ ಫ್ಯಾನ್ಸ್ ಚಿತ್ರಮಂದಿರದ ಪರದೆ ಹಾಗೂ ವಸ್ತುಗಳು ಧ್ವಂಸಗೊಳಿಸಿ ಗಲಾಟೆ ಮಾಡಿರುವ ಘಟನೆ ಚಿಂತಾಮಣಿ ನಗರದ ಶಿಡ್ಲಘಟ್ಟ ರಸ್ತೆಯಲ್ಲಿರುವ ಆದರ್ಶ ಚಿತ್ರಮಂದಿರದ ಎದುರುಗಡೆ ನಡೆದಿದೆ. ಪವನ್ ಕಲ್ಯಾಣ್ ನಟಿಸಿರುವ ಓಜಿ ಚಿತ್ರ ಪ್ರದರ್ಶನ ಮಾಡುತ್ತೇವೆ ಎಂದು ಪವನ್ ಕಲ್ಯಾಣ್ ಫ್ಯಾನ್ಸ್ನಿಂದ ಒಂದು ದಿನ ಮುಂಚೆ ಜನರಿಂದ ಫೋನ್ ಪೇ ಮುಖಾಂತರ ಹಣ ಪಾವತಿಸಿ ಟಿಕೆಟ್ ಬುಕಿಂಗ್ ಮಾಡಿದ ಫ್ಯಾನ್ಸ್ ರಾತ್ರಿ ಎಂಟು ಗಂಟೆಗೆ ಫಿಲಂ ನೋಡಲು ಚಿತ್ರಮಂದಿರಕ್ಕೆ ಬಂದಿದ್ದಾರೆ. ರಾತ್ರಿ ಒಂಬತ್ತು ಗಂಟೆಯಾದರೂ ಚಿತ್ರ ಪ್ರದರ್ಶನ ಮಾಡದ ಹಿನ್ನೆಲೆಯಲ್ಲಿ ಚಿತ್ರಮಂದಿರದಲ್ಲಿ ಪರದೆ ಹರಿದು ಚೇರುಗಳು ಬಿಸಾಡಿ ಸಿಸಿಟಿವಿ ಕ್ಯಾಮೆರಾಗಳು ಧ್ವಂಸಗೊಳಿಸಿ ಚಿತ್ರಮಂದಿರದಲ್ಲಿ ನೂಕುನುಗ್ಗಲು ಉಂಟಾಗಿದೆ. ಕೂಡಲೇ ಸ್ಥಳಕ್ಕೆ ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ತಮ್ಮ ಸಿಬ್ಬಂದಿಯೊಂದಿಗೆ ದೌಡಾಯಿಸಿ ಫಿಲಂ ವೀಕ್ಷಿಸಲು ಬಂದಿದ್ದ ಎಲ್ಲರಿಗೂ ಹೊರಹಾಕಿ ಚಿತ್ರಮಂದಿರದ ಗೇಟ್ ಹಾಕಿದ ಹಿನ್ನೆಲೆ ಪವನ್ ಕಲ್ಯಾಣ್ ಫ್ಯಾನ್ಸ್ ನ್ಯಾಯ ಬೇಕು ಎಂದು ನಮಗೆ ಚಿತ್ರ ಪ್ರದರ್ಶನ ಮಾಡುತ್ತೇವೆ ಎಂದು ಫೋನ್ ಪೇ ಹಾಗೂ ಕ್ಯಾಶ್ ಹಣ ಪಡೆದು ಮೋಸ ಮಾಡಿರುವ ಚಿತ್ರಮಂದಿರದ ಮಾಲೀಕರ ವಿರುದ್ಧ ಧಿಕ್ಕಾರಗಳನ್ನು ಕೂಗುತ್ತಾ ರಸ್ತೆಗೆ ಇಳಿದಿದ್ದಾರೆ. ಚಿತ್ರಮಂದಿರದ ಎದುರುಗಡೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ತಕ್ಷಣವೇ ನಗರ ಠಾಣೆಯ ಪೊಲೀಸರು ದಿಬ್ಬೂರಹಳ್ಳಿ ಪೊಲೀಸರನ್ನ ಸ್ಥಳಕ್ಕೆ ಕರೆಸಿಕೊಂಡು ಪವನ್ ಕಲ್ಯಾಣ್ ಫ್ಯಾನ್ಸ್ ಅನ್ನ ಕಂಟ್ರೋಲ್ ಮಾಡುವ ಎಲ್ಲಾ ರೀತಿಯ ಪ್ರಯತ್ನಪಟ್ಟು ರಾತ್ರಿ ಹನ್ನೊಂದು ಗಂಟೆಗೆ ಚಿತ್ರಮಂದಿರದ ಮಾಲೀಕರೊಂದಿಗೆ ಪೊಲೀಸರು ಮಾತುಕತೆ ನಡೆಸಿ ಚಿತ್ರ ವೀಕ್ಷಿಸಲು ಬಂದಿರುವ ಪವನ್ ಕಲ್ಯಾಣ್ ಫ್ಯಾನ್ಸ್ಗೆ ಟಿಕೆಟ್ ಕೊಡಿಸಿ ನಾನೂರು ರೂಪಾಯಿ ಹಣವನ್ನ ಬೆಳಗ್ಗೆ ವಾಪಸ್ ಕೊಡಿಸುವ ಭರವಸೆ ಕೊಟ್ಟು ಕಳುಹಿಸಿದ್ದಾರೆ. ಈ ವೇಳೆ ಮಾತನಾಡಿದ ಪವನ್ ಕಲ್ಯಾಣ್ ಫ್ಯಾನ್ಸ್, ಒಂದು ದಿನ ಮುಂಚಿತವಾಗಿ ಫೋನ್ ಪೇ ಹಾಗೂ ಆನ್ಲೈನ್ ಮುಖಾಂತರ ಪವನ್ ಕಲ್ಯಾಣ್ ನಟಿಸಿರುವ ಓಜಿ ಫಿಲಂ ಪ್ರದರ್ಶನ ಮಾಡುತ್ತೇವೆ ಎಂದು ಸುಮಾರು ಮುನ್ನೂರರಿಂದ ಮುನ್ನೂರು ಜನರಿಂದ ಹಣ ಪಡೆದು ಮೋಸ ಮಾಡಿರುವ ಚಿತ್ರಮಂದಿರದ ಮಾಲೀಕರ ವಿರುದ್ಧ ಅತ್ಯಂತ ಬೇಸರವಾಗಿದೆ. ನಾವು ಬೇರೆ ಊರುಗಳಿಂದ ಫಿಲಂ ನೋಡಲು ಬಂದಿದ್ದೇವೆ, ಆದರೆ ನಮಗೆ ಇಲ್ಲಿ ಮೋಸ ಮಾಡಲಾಗಿದೆ ಎಂದು ಹೇಳಿದರು.
ನಿಧಾನ ನಿಧಾನ.
मैं लाइट आना यान करे तारी तो।
ಸುಮ್ಮನೆ ಟೇಬಲ್ಗೆ ಹಾಕ್ಬಿಟ್ಟು ಯಾವುದೇ.
ನಾವು ಇಲ್ಲಿ ಹತ್ತುವರೆ ಗಂಟೆ ಇದ್ದು ಅಲ್ಲಿಗೆ ಹೋದ್ವಿ ಸರ್. ಅಲ್ಲಿ ನೋಡ್ಕೊಂಡು ಊಟ
ಡಿಸ್ಟ್ರಿಬ್ಯೂಟ್ ಮಾಡ್ಬಿಡ್ಬೇಕು ದುಡ್ಡು.
ಇದು
ಮನೆ ಗಂಟೆ చెప్పాను. సేమ్ క్యూలో వచ్చేనే.
ಲೆಫ್ಟ್ కూడా పక్కన ఇది దారి.
ಹ್ಮ್ ಹ್ಮ್.
ಸರ್ ನಮಸ್ಕಾರ, ನಾವು ಬುರುಡುಗುಂಟೆ ಪವನ್ ಕಲ್ಯಾಣ್ ಫ್ಯಾನ್ಸ್ ಅಂತೇಳಿ. ನಾವು ಯಾವಾಗಲೂ ಮದನಪಲ್ಲಿಗೆ ಹೋಗ್ತಾ ಇದ್ವಿ. ಇವತ್ತು ಚಿಂತಾಮಣಿ ನಂಬ್ಕೊಂಡು ಆರುನೂರು ರೂಪಾಯಿ ಟಿಕೆಟ್ ಅಂತೇಳಿ ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗೋಣ ಅಂತ ನಾವು ಹೈದರಾಬಾದ್ ಟ್ರಿಪ್ ಹೋಗಿದ್ವಿ. ನಾವು ಮದನಪಲ್ಲಿ ಹೋಗೋ ಆಕ್ಚುಲಿಯಾಗೆ ಇಲ್ಲಿ ಎಂಟೂವರೆಗೆ ಬಂದು ಒಂಬತ್ತು ಗಂಟೆಗೆ ನಮ್ಗೆ ಒಳಗೆ ಬಿಟ್ಟರು. ನಮ್ಗೆ ಯಾವುದೇ ಹತ್ತುವರೆ ಹನ್ನೊಂದು ಗಂಟೆ ಆದರೂ ಬರಲಿಲ್ಲ, ಶೋ ಹಾಕಿಲ್ಲ. ಜನ ಮ ಕೇಳ್ತಾ ಇದ್ರೆ ಇದು ಐದು ನಿಮಿಷ ಐದು ನಿಮಿಷ ಅಂತ ಕಾಲ ಹಾಕ್ಕೊಂಡು ಪೊಲೀಸರು ಬರೋ ಪರಿಸ್ಥಿತಿ ಮಾಡಿ ನಮ್ಮ ಫ್ಯಾನ್ಸ್ಗೆ ಅವಮಾನ ಮಾಡಿದರೆ. ನಮ್ಗೆ ಇಲ್ಲಿ ಅಲ್ಲಿ ನೋಡಿದ್ರೆ ಮದನಪಲ್ಲಿ, ಇಲ್ಲಿ ನೋಡಿದ್ರೆ ಇಲ್ಲಿ ತೊಂದರೆ ಕೊಟ್ಟು ನಮ್ಮದೇ ಟ್ಯಾಕೀಸ್ ಮೈನ್ ಆದರ್ಶನೇ ಅಂತೇಳ್ಬಿಟ್ಟು ನಮ್ಮ ಟಿಕೆಟ್ ಮಾರಾಟವನ್ನು ಮಾರಿ ಆರುನೂರು ರೂಪಾಯಿ ನಮ್ಮ ಫ್ಯಾನ್ಸ್ಗೆ ತುಂಬ ಅನ್ಯಾಯ ಮಾಡಿದ್ದಾರೆ. ನಮಗೆ ಇದಕ್ಕೆ ಪರಿಷ್ಕಾರ ಕೊಡಬೇಕಂತ ನಮ್ಮ ಮನವಿ ಮಾಡುತ್ತೇನೆ. ಹಿಂದೆ ಸರ್ ಕ್ಯಾಶ್ ಕ್ಯಾಶ್ ಆರುನೂರು ರೂಪಾಯಿ ತಗೊಂಡಿದೆ ಸರ್.
ಓವರ್
ಎಷ್ಟೊತ್ತು ಬಂದ್ರಿ ಸರ್ ನೀವು?
ಎಂಟುವರೆಗೆ ಇಲ್ಲಿ ಬಂದು ಸರ್, ಹತ್ತು ಗಂಟೆ ಶೋ ಅಂತ ಹೇಳಿದ್ದಾರೆ ನಮಗೆ.
ಇವಾಗ ಒಳಗಡೆ
ಒಳಗಡೆ ಐದು ನಿಮಿಷ ಐದು ನಿಮಿಷ ಅಂತೇಳಿ ಹತ್ತುವರೆ ಆಯಿತು, ಹನ್ನೊಂದು ಗಂಟೆ ಆಯಿತು, ಇದುವರೆಗೂ ರೆಸ್ಪಾನ್ಸ್ ಇಲ್ಲ. ದುಡ್ಡನ್ನು ವಾಪಸ್ ಕೊಡ್ಬೇಕು ನಮ್ಮ ಫ್ಯಾನ್ಸ್ಗೆ, ಇಲ್ಲ ಫಿಲಿಮನ್ನು ತೋರಿಸ್ಬೇಕು. ಅಷ್ಟು ಎಂಟುನೂರು ಜನ ಬಂದಿರ್ತಾರೆ ಸರ್.
ಸುಮಾರು.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಜೇಶ್ ಅಂತ, ಬುರುಡುಗುಂಟೆ ಮೆಗಾ ಫ್ಯಾನ್ಸ್ ಅವರು.
ಹೇಳಿದ್ರು.
ಹಾಂ,
ಹತ್ತುವರೆ ಆಯ್ತು, ಹನ್ನೊಂದುವರೆ ಆಯ್ತು, ಸಿನಿಮಾ ಇದು ರಿಲೀಸ್ ಮಾಡಲಿಲ್ಲ, ಏನೂ ಇಲ್ಲ. ಈ ಥರ ಈ ಬಡ ಮಕ್ಕಳೆಲ್ಲ ಹಳ್ಳಿಗಳಿಂದ ಪಾಪ ಕಷ್ಟಪಟ್ಟು ಕೂಲಿಗೆ ಹೋಗೋ ಕೂಲಿ ಕಾರ್ಮಿಕರೇ ಬಂದಿರೋದು ನೋಡಿ. ಯಾರಾದರೂ ಒಬ್ರು ಅಪ್ಸೆಲ್ಸ್ ಇದ್ದಾರೆ ಇಲ್ಲಿ, ಎಲ್ಲ ಕೂಲಿ ಕಾರ್ಮಿಕರ ಮಕ್ಕಳು ಬಂದಿದ್ದಾರೆ. ಏನೋ ಅವರು ಪವನ್ ಕಲ್ಯಾಣ್ ಅಭಿಮಾನದಿಂದ ಬಂದಿದ್ದಾರೆ. ಒಬ್ಬರಿಗೂ ಸಿನಿಮಾ ನೋಡೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಮುಖದಲ್ಲಿ, ಯಾರು ಮುಖದಲ್ಲಾದ್ರೂ ಕಳೆ ಇದೆಯಾ, ಖುಷಿ ಇದೆಯಾ?
ಖುಷಿ ಇದೆಯಾ?
ಏನೂ ಇಲ್ಲ. ಈ ಥರ ದ್ರೋಹ ಮಾಡಿ ನಮಗೆ ಈಗ ನ್ಯಾಯ ಬೇಕು. ಇಲ್ಲ ಶೋ ಆದ್ರೂ ಹಾಕ್ಲಿ, ಇಲ್ಲ ನಮ್ಮ ದುಡ್ಡಾದ್ರೂ ವಾಪಸ್ ಕೊಡ್ಲಿ ಅಂತ ನಾವು ಎಲ್ಲರ ಹತ್ರ, ನಾವು ಪೊಲೀಸವ್ರ ಹತ್ರ ಎಲ್ಲರ ಹತ್ರ ನಾವು ಕೇಳ್ತಾ ಇದ್ದೀವಿ. ಯಾಕೆಂದ್ರೆ ಎಲ್ಲರ ಹತ್ರ ಐನೂರಿಂದ ಸಾವಿರ ರೂಪಾಯಿವರೆಗೂ ದುಡ್ಡು ವಸೂಲಿ ಮಾಡಿ ಇದೇ ಆದರ್ಶ ಥಿಯೇಟ್ರಲ್ಲಿ
ಎಲ್ಲಿ? ಯಾವ ಫಿಲಿಮ್ ಇದು?
ಓಜಿ ಸಿನಿಮಾಗೆ ಓಜಿ ಸಿನಿಮಾಗೆ ಎಲ್ಲರ ಹತ್ರ ದುಡ್ಡು ವಸೂಲಿ ಮಾಡಿ ಈಗ ಶೋನೇ ಹಾಕದೀರ ಎಲ್ಲರೂ ಪರಾರಿಯಾಗಿ ಥಿಯೇಟ್ರ್ ಅವ್ರು ಯಾರೂ ಇಲ್ಲ, ಇಲ್ಲಿ ಏನೂ ಇಲ್ಲ. ನಾವೆಲ್ಲ ನ್ಯಾಯ ಕೇಳಕ್ಕೆ ಹೋದ್ರೆ ಪೊಲೀಸವರು ಸಹಿತ ಲಾಠಿ ಚಾರ್ಜ್ ಮಾಡ್ತಾರೆ, ಎಲ್ಲರನ್ನೂ ಓಡಿಸ್ತಾರೆ. ಏನು ನಾವು ಎಲ್ಲ ಬಡವ್ರ ಮಕ್ಳು ಇರೋದಿಲ್ಲಿ, ಯಾರು ಮನೆಯಿಂದ ದುಡ್ಡು ಕತ್ಕೊಂಬರೋಕ್ಕಾಗಲ್ಲ, ಎಲ್ಲ ಪವನ್ ಕಲ್ಯಾಣ್ ಫ್ಯಾನ್ಸ್ ಇರೋದಿಲ್ಲ. ನಮಗೆ ನ್ಯಾಯ ಬೇಕಷ್ಟೇ. ನಮಗೆ ಟಿಕೆಟ್ ದುಡ್ಡಾದರೂ ಇದಾಗಬೇಕು. ಐನೂರಿಂದ ಸಾವಿರ ರೂಪಾಯಿವರೆಗೂ ವಸೂಲು ಮಾಡಿದ್ದಾರೆ ಒಬ್ಬೊಬ್ಬ ಟಿಕೆಟ್.
ಆ ಟಿಕೆಟ್ ಮೇಲೆ ಎಂಬತ್ತು ರೂಪಾಯಿ ಇರೋದು,
ನಮಗೆ ಆ ಟಿಕೆಟ್ ಮೇಲೆ ಇರೋದು ನೂರ ಎಂಬತ್ತು ರೂಪಾಯಿ ಏನೋ ಇದೆ, ಖಾಲಿ ಎಂಬತ್ತು ರೂಪಾಯಿ.
ಖಾಲಿ ಎಂಬತ್ತು.
ಪರವಾಗಿಲ್ಲ, ದುಡ್ಡೆಲ್ಲ ಪ್ರಶ್ನೆ.
ಅದು ನಮಗೆ ದುಡ್ಡೇ ಎಲ್ಲ ಬೇಕಾಗಿಲ್ಲ. ನಾವು ಈಗ ನಾವು ಇಷ್ಟೆಲ್ಲ ಕಾತರದಿಂದ ಕಾದು ಮಧ್ಯಾಹ್ನದಿಂದ ಎಲ್ಲ ಇದು ಮಾಡಿ ನಾವೆಲ್ಲ ಬಂದು ಇಷ್ಟೆಲ್ಲ ಇದು ಮಾಡಿದ್ರೆ ಇವಾಗ ಶೋ ಇಲ್ಲ ಅಂದರೆ ಈಗ ನಾವೆಲ್ಲ ಏನಾಗಬೇಕು?
ಒಂದ್ ನಿಮಿಷ.
ನಾವು ಪವನ್ ಕಲ್ಯಾಣ್ ಫ್ಯಾನ್ಸ್ ಆಗಿ ನಾವೆಲ್ಲ ಏನು ಮಾಡ್ಬೇಕು ಹೇಳಿ?
ಬ್ಯಾನರ್ ಹಾಕಿ ಮೋಸ ಮಾಡೋರೆ
ಎಲ್ಲ ಎಲ್ಲ ಇದು ದುಡ್ಡು ಹೊಡೆಯೋ ಕೆಲಸ ಮಾಡಿದ್ದಾರೆ ಪೊಲೀಸವರಿಂದ ಹಿಡಿದು. ಪೊಲೀಸವರು ಈಗ ಬಂದು ನಾವೆಲ್ಲ ನ್ಯಾಯ ಕೇಳಕ್ ಹೋದ್ರೆ ಎಲ್ಲರ ಮೇಲೆ ಲಾಠಿ ಚಾರ್ಜ್ ಮಾಡ್ತಾರೆ. ಏನ್ ಇದೇನಾ ದೌರ್ಜನ್ಯನಾ ಇದು?
ಅಣ್ಣ,
ಸರ್. ನಾವು ಬೆಳಗ್ಗೆ ಹತ್ತು ಗಂಟೆಯಲ್ಲಿ ಟಿಕೆಟ್ ತಗೊಂಡ್ವಿ.
ನಿಮ್ಮ ಹೆಸರೇನು?
ನಮ್ಮ ಹೆಸರು ಮೋಹನ್ ಬಾಬು ಅಂತ. ಬೆಳಗ್ಗೆ ಹತ್ತು ಗಂಟೆಗೆ ಅವರು ವಿಡಿಯೋದಲ್ಲಿ ನಮಗೆ ಫೋನ್ ನಂಬರ್ ಕೊಟ್ಟಿದ್ರು, ಮೂರು ಫೋನ್ ನಂಬರು. ಆ ಫೋನ್ ನಂಬರ್ ಫೋನ್ ಮಾಡಿ ಮೂರು ಟಿಕೆಟ್ ತಗೊಂಡಿದ್ವಿ. ಅಲ್ಲೇ ಕ್ಯಾಶ್ ಕೊಟ್ಟು ತಗೊಂಡು ಬಂದಿದ್ವಿ.
ಎಷ್ಟು ಎಷ್ಟು?
ಹತ್ತುವರೆಗೆ ಸಿನಿಮಾ ಅಂತ ಹೇಳಿದ್ರು. ನಾವು ಒಂಬತ್ತು ಗಂಟೆಗೆ ಬಂದು ಒಳಗಡೆ ನಿಂತ್ಕೊಂಡಿದ್ವಿ. ಹತ್ತು ಗಂಟೆ ಆದರೂ ಸಿನಿಮಾ ಶುರುವಾಗ್ಲಿಲ್ಲ. ಹತ್ತುವರೆ ಆಯ್ತು, ಸಿನಿಮಾ ಶುರುವಾಗ್ಲಿಲ್ಲ. ಪಬ್ಲಿಕ್ ರೊಚ್ಚಿಗೆತ್ತು. ರೊಚ್ಚಿಗೆದ್ದು ಎಲ್ಲ ಎಲ್ಲ ಒಳಗಡೆ ಹೊಡೆದಾಕ್ಬಿಟ್ರು. ಹೊಡೆದಾಕ್ಬಿಟ್ಟು ಹೊರಗೆ ಬಂದ್ರು. ಹೊರಗೆ ಬಂದಾದ್ಮೇಲೆ ಸಾಹೇಬ್ರು ಬಂದ್ರು ಹೊರಗಡೆ. ಸ ನಮ್ಮ ಚಿಂತಾಮಣಿ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರು, ವಿಜಯ್ ಸಾಹೇಬ್ರು ಬಂದ್ರು.
ಯಾವ ಸಾಹೇಬ್ರು?
ಅವ್ರು ಬಂದು ನಮ್ಮ ಎಲ್ರಿಗೂ, ಪವನ್ ಕಲ್ಯಾಣ್ ಫ್ಯಾನ್ಸ್ಗೆ ಎಲ್ರಿಗೂ ನ್ಯಾಯ ಕೊಡಿಸಿದ್ದಾರೆ. ಈ ರೀತಿ ಟಿಕೆಟ್ ಕೊಡಿಸಿದ್ದಾರೆ. ನಾಳೆ ಬೆಳಗ್ಗೆ ಬಂದು ಕಾಸು ತಗೊಂಡೋಗಿ ಅಂತ ಹೇಳಿದ್ದಾರೆ ಸರ್. ನಮಗೆ ನಮ್ಮ ಚಿಂತಾಮಣಿ ಸರ್ಕಲ್ ಸಾಹೇಬ್ರು ತುಂಬಾ ಸಂತೋಷ ಪಡಿಸಿದ್ದಾರೆ ಸರ್.